ಈ ರೀತಿ ಹಿಡ್ಕೊಂಡಾಗ ನಮಗೆ ಇಷ್ಟು ಭಾಗ ಅಂದರೆ ಎಷ್ಟು ಭಾಗ, ಇಲ್ಲಿ ಕಾಲು ಇಂಚು ಅಂತಕ್ಕಂಥದ್ದು ನಮಗೆ ಹೊಡೆತ ಬಿತ್ತು ಅಂತಂದರೆ ಟೋಟಲ್ ಅರ್ಧ ಇಂಚು ಹೊಡೆತ ಬಿದ್ದಂಗೆ ಆಗುತ್ತೆ. ವೀಕ್ಷಕರ, ಇವತ್ತಿನ ವಿಡಿಯೋದಲ್ಲಿ ಬ್ಲೌಸ್ ಕಟ್ಟಿಂಗನ್ನು ತಪ್ಪಿಲ್ಲದೆ ನಾವು ಯಾವ ರೀತಿ ಕಟ್ಟಿಂಗನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ನೋಡೋಣ. ಮೊದಲಿಗೆ ಕೆಳಗಡೆ ಬಾರ್ಡ್ರಲ್ಲಿ ನಾವು ಹಾಫ್ ಇಂಚ್ ಮಾರ್ಜಿನ್ಗೋಸ್ಕರ ಲೈನನ್ನು ಡ್ರಾ ಮಾಡ್ಕೊಳ್ಬೇಕು. ಎಕ್ಸ್ಟ್ರಾ ಕ್ಲಾತ್ ಏನಿದೆ ಕಟ್ ಮಾಡಿ ತಗೊಂಬಿಡಿ. ಓಕೆನಾ, ಸೀದಾ ಇರಲಿ. ಇದಾದ ನಂತರ ಲೆಂತ್ ನಮಗೆ ಹದಿಮೂರುವರೆ ಇಂಚಿನ ಲೆಂತ್ ಬೇಕು. ಹದಿಮೂರುವರೆ ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ಸೇಮ್ ಇನ್ನೊಂದು ಮಾರ್ಕ್ ಕೂಡ ಹದಿಮೂರುವರೆ ಇಂಚಿಗೆ ಹಾಕ್ಕೊಳ್ಳಿ. ಸೊ ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಯಾಕೆ ಎರಡು ಹಾಕ್ತೆ ಅಂತಂದರೆ ಬಟ್ಟೆ ನೀರಲ್ಲಿ ಹಾಕಿದ ಮೇಲೆ ಲೈನಿಂಗ್ ಅಂತಕ್ಕಂಥದ್ದು ಹಿಗ್ಗುತ್ತೆ. ಸೊ ಹಾಗಾಗಿ ಈ ರೀತಿ ಹಾಕ್ಕೊಂಡಾಗ ಇಲ್ಲಿ ನಮಗೆ ಕಾಲು ಇಂಚ್ ಎಕ್ಸ್ಟ್ರಾ ಬಂತು. ಓಕೆನಾ, ಹಾಗಾಗಿ ಎರಡು ಇಂಚು ನಾನು ತೆಗೆದುಕೊ ಎರಡು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ, ಹದಿಮೂರುವರೆ ಇಲ್ಲಿ ಇಲ್ಲಿ. ಹಾಗಾಗಿ ನನಗೆ ಸ್ಟ್ರೇಟ್ ಲೈನ್ ಈ ರೀತಿ ಸಿಗ್ತಾ ಇದೆ. ಇದಾದ ನಂತರ ಹಾಫ್ ಇಂಚು ಮಾರ್ಜಿನ್ ಮೇಲ್ಗಡೆ ತೆಗೆದುಕೊಳ್ಬೇಕು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ, ಅದನ್ನು ಡ್ರಾ ಮಾಡ್ಕೊಳ್ಳಿ. ಇದಾದ ನಂತರ ಶೋಲ್ಡರ್, ಶೋಲ್ಡರ್ಕಿಂತ ಮುಂಚೆ ನಮಗೆ ಏನು ಬರುತ್ತೆ ಅಂದರೆ ಡೀಪ್ ಎಷ್ಟು ಬೇಕು, ಡೀಪ್ ನಮಗೆ ಎಂಟು ಇಂಚಿನ ಬೇಕಾಗುತ್ತೆ. ಸೊ ಎಂಟು ಇಂಚಿಗೆ ಕರೆಕ್ಟಾಗಿ ಮಾರ್ಕನ್ನು ಹಾಕ್ಕೊಳ್ಳಿ. ಓಕೆ, ಇಲ್ಲಿ ಕೂಡ ಅಷ್ಟೇ ಬಟ್ಟೆ ಒಂದು ಕಡೆ ಹಿಗ್ಗುತ್ತಾ ಇದೆ ಅಂತಂದರೆ ಎರಡೆರಡು ಮಾರ್ಕನ್ನು ಹಾಕಿ ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಆಗ ನಿಮಗೆ ಕರೆಕ್ಟಾಗಿ ಬರುತ್ತೆ. ಸೊ ಈಗ ಶೋಲ್ಡರ್ ಬರ್ತಕ್ಕಂಥದ್ದು ಐದು ಮುಕ್ಕಾಲು ಇಂಚಿಗೆ ನಮಗೆ ಬರುತ್ತೆ, ಇನ್ಕ್ಲೂಡಿಂಗ್ ಯಾವುದು ಸ್ಟಿಚಿಂಗ್ ಮಾರ್ಜಿನ್ ಸಹಿತ ಐದು ಮುಕ್ಕಾಲು. ಅದೇ ಐದು ಮುಕ್ಕಾಲನ್ನು ಇಲ್ಲಿ ಹಾಕ್ಕೊಳ್ಳಿ ಸ್ಟ್ರೇಟ್ ಲೈನ್ ಡ್ರಾ ಮಾಡಲಿಕ್ಕೆ. ಮತ್ತು ಆರ್ಮೋಲ್ ಡೌನಿಂಗ್ ಕೂಡ ಅಷ್ಟೇ ಐದು ಮುಕ್ಕಾಲು ಇಂಚೆ ಮಾಡಬೇಕಾಗತ್ತೆ, ಐದು ಮುಕ್ಕಾಲು ಇಂಚಿಗೆ ಹಾಕ್ಕೊಳ್ಳಿ. ಇದ್ರ ಬಗ್ಗೆ ನಿಮಗೆ ಆಲ್ರೆಡಿ ಆರ್ಮೋಲ್ ಡೌನಿಂಗ್ ಪರ್ಫೆಕ್ಟಾಗಿ ಯಾವ ರೀತಿ ಇಳಿಸಬೇಕು ಅಂತಕ್ಕಂಥದ್ದು ವಿಡಿಯೋ ಕೂಡ ನಿಮಗೆ ಇದೆ. ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ ಅಥವಾ ಸ್ಕ್ರೀನ್ ಎಂಡಲ್ಲಾದರೂ ನಿಮಗೆ ಲಿಂಕನ್ನು ಕೊಟ್ಟಿರ್ತೀನಿ. ದಯವಿಟ್ಟು ವಿಡಿಯೋ ನೋಡಿ. ಪರ್ಫೆಕ್ಟಾಗಿ ನೀವು ಆರ್ಮೋಲ್ ಡೌನಿಂಗನ್ನು ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದು ನಿಮಗೆ ಆ ವಿಡಿಯೋ ನೋಡಿದ್ರೆ ಅರ್ಥ ಆಗುತ್ತೆ. ಇದಾದ ನಂತರ ನಮಗೆ ಈ ರೀತಿ ಇದೆಯಲ್ಲ ಸ್ಟ್ರೇಟ್ ಲೈನ್, ನಮಗೆ ಐದೂವರೆ ಇಲ್ಲಿ ಸ್ಟ್ರೇಟ್ ಲೈನ್ ಬರ್ತಾ ಇದೆ. ಸೊ ನಾವೇನು ಮಾಡಬೇಕು ಅಂದರೆ ಒಂದು ಸ್ವಲ್ಪ ಕಾಲು ಇಂಚು ಈ ರೀತಿ ತೆಗೆದುಕೊಳ್ಬೇಕು ಹೊರಗಡೆ. ಯಾಕೆ ಅಂತಂದರೆ ಇದು ಯಾಕೆ ತೆಗೆದುಕೊಳ್ಬೇಕು ನಾವು ಅಂತಂದರೆ, ನೋಡಿ ವೀಕ್ಷಕರೇ, ಸಾಕಷ್ಟು ಬ್ಲೌಸ್ಗಳಲ್ಲಿ ಇಲ್ಲಿ ವೇರ್ ಮಾಡಿದಾಗ ಈ ಒಂದು ಪೊಸಿಷನ್ ರೌಂಡ್ ಶೇಪನ್ನು ಕೊಟ್ಟಾಗ ಅಥವಾ ಯಾವುದೇ ಒಂದು ಶೇಪನ್ನು ನೀವು ಬ್ಯಾಕ್ ಸೈಡಲ್ಲಿ ಕೊಟ್ಟಾಗ ಡೀಪ್ ಎಂಟು ಇಂಚ್ ಇತ್ತು, ಅದು ಅದಕ್ಕಿಂತ ಹೆಚ್ಚು ಕಡೆ ಇತ್ತು ಅಂತಂದರೆ blouse ಈ ರೀತಿ ಎದ್ದೇಳ್ತಾ ಇರುತ್ತೆ. ಇಲ್ಲಿ ಇಲ್ಲಿ ಎದ್ದೇಳೋದಕ್ಕೆ ರೀಸನ್ ಏನಾಗುತ್ತೆ ಅಂತಂದರೆ, ನಾವು ಕರೆಕ್ಟಾಗಿ ಈ ಪೊಸಿಷನಲ್ಲಿ ಕೊಟ್ಟು ನಾವಿಲ್ಲಿ ಎಕ್ಸ್ಟ್ರಾ ಡೀಪನ್ನು ತೆಗೆದುಕೊಂಡಾಗ ಮತ್ತು ಎಕ್ಸ್ಟ್ರಾ ಒಳಗಡೆ ಬಟ್ಟೆನ ಬ್ರಾಡ್ನೆಸ್ನ ತೆಗೆದುಕೊಂಡಾಗ ಓಪನ್ ಅಪ್ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ. ಸೊ ಆ ರೀತಿ ಓಪನ್ ಆಗಬಾರ್ದು ಅಂತಂದರೆ ಈ ಪಾಯಿಂಟಿಂದ ನಾವು ಒಂದು ಕಾಲು ಇಂಚು ಒಳಗಡೆ ತೆಗೆದುಕೊಳ್ಬೇಕಾಗತ್ತೆ. ಇವರ ಅಪ್ಪರ್ ಚೆಸ್ಟ್ ಎಷ್ಟಿದೆ, ತರ್ಟಿ ಫೋರ್ ಇಂಚಸ್ ಇದೆ. ಸೊ ಎಂಟೂವರೆ ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಬೇಕು.
ಓಕೆನಾ? ಎಂಟೂವರೆ ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಅದಾದ ನಂತರ ನಾವೇನು ಮಾಡಬೇಕು, ಶೇಪ್ ಸ್ಕೇಲಿಂದ ಶೇಪನ್ನು ಕೊಡುವಂಥದ್ದು. ಇಲ್ಲಿ ಇವರ ಆರ್ಮೋಲ್ ರೌಂಡ್ ಬಂದು ಹದಿನೈದು ಇಂಚು ಅಥವಾ ಹದಿನೈದೂವರೆ ಇಂಚು ಬೇಕಾಗುತ್ತೆ. ಸೊ ಕರೆಕ್ಟಾಗಿ ಬಂದಿದೆ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಹ್ಞೂ ಏಳೂವರೆ ಇಂಚು ನಮಗೆ ಕರೆಕ್ಟಾಗಿ ಸಿಗ್ತಾ ಇದೆ. ಏಳು ಮುಕ್ಕಾಲು ಇಂಚು ಸಿಗ್ತಾ ಇದೆ ಸ್ನೇಹಿತರೆ. ಏಳು ಮುಕ್ಕಾಲು ಇಂಚು ಅಂದರೆ ಹದಿನೈದು ಹದಿನೈದುವರೆ ಇಂಚು ಬರುತ್ತೆ ಆರ್ಮೋಲ್ ರೌಂಡು. ಪರ್ಫೆಕ್ಟಾಗಿ ಇವರಿಗೆ ಸೂಟ್ ಆಗುತ್ತೆ. ಅದಾದ ನಂತರ ಸೊಂಟದ ಸುತ್ತಳತೆ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಇಂಚು ಮಾರ್ಕು. ಅದಾದಮೇಲೆ ಒಂದು ಇಂಚು ಟಕ್ಸ್ಗೋಸ್ಕರ ಮತ್ತು ನಮಗೆ ಇಲ್ಲಿ ಬೇಕಾಗಿರುವಂಥದ್ದು ಮಾರ್ಜಿನ್ ಒಂದೂವರೆ ಇಂಚು ಎಕ್ಸ್ಟ್ರಾ ಅಥವಾ ಒಂದು ಇಂಚು ಆದರೂ ನಮಗೆ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಮಾರ್ಕನ್ನು ಹಾಕ್ಕೊಳ್ಳಿ. ಅದಾದ ನಂತರ ಟಕ್ಸ್ಗೋಸ್ಕರ ಇಲ್ಲಿಂದ ಸೆಂಟರ್ ಪಾಯಿಂಟ್ ತೆಗೆದುಕೊಳ್ಳಿ. ಓಕೆನಾ? ಇಲ್ಲಿಂದ ಸೆಂಟರ್ ಪಾಯಿಂಟಿಗೆ ಎಷ್ಟಕ್ಕೆ ಬರುತ್ತೋ ಅಷ್ಟಕ್ಕೆ ಮಾರ್ಕ್ ಮಾಡಿಕೊಂಡು ಇಲ್ಲಿ ನಮಗೆ ಅವರ ಫುಲ್ ಬಸ್ಟ್ ಎಷ್ಟಿದೆ, ತರ್ಟಿ ಫೋರ್ ಇಂಚಸ್ಸೇ ಇರೋದ್ರಿಂದ ಮೂರು ಕಾಲು ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ಳಿ. ಓಕೆನಾ? ಮೂರು ಕಾಲು ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಅಷ್ಟೇ ಟಕ್ಸನ್ನು ಬ್ಯಾಕ್ ಸೈಡಲ್ಲಿ ಹಿಡಿಯುವಂಥದ್ದು, ಅದಕ್ಕಿಂತ ಜಾಸ್ತಿ ಬೇಡ. ಓಕೆನಾ? ಇದಾದ ನಂತರ ಶೋಲ್ಡರ್ ಶೋಲ್ಡರ್ ಬಂದು ನಮ್ಮದು ಇಲ್ಲಿ ಮಾರ್ಜಿನ್, ಸ್ಟಿಚಿಂಗ್ ಮಾರ್ಜಿನ್ನು ಪ್ಲಸ್ ಇಲ್ಲಿಂದ ನಮಗೆ ಎರಡು ಇಂಚಿನ ಪಟ್ಟಿ ಸಾಕಾಗತ್ತೆ. ಸೊ ಎರಡೂವರೆ ಇಂಚು, ಅಥವಾ ನಾವು ಎರಡೂವರೆ ಇಂಚು ಶೋಲ್ಡರ್ ಬೇಕು ಅಂತಂದರೆ ಇಲ್ಲಿ ಮೂರು ಇಂಚಿಗೆ ಹಾಕ್ಕೊಳ್ಳಿ. ಟೋಟಲ್ ರೆಡಿ ಇವರಿಗೆ ಮೂರುವರೆ ಇಂಚಿಗೆ ಬರುತ್ತೆ. ಎರಡೂವರೆ ಇಂಚು ಶೋಲ್ಡರ್, ಈ ಕಡೆ ಅರ್ಧ ಇಂಚು ಈ ಕಡೆ ಅರ್ಧ ಇಂಚು ಹೇಳಿರ್ತೀವಿ. ಸೊ ಅರ್ಧ ಇಂಚು ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟರೆ ಅರ್ಧ ಇಂಚೇ ಬಿಡಬೇಕು ವೀಕ್ಷಕರೇ, ಅದಕ್ಕಿಂತ ಕಡಿಮೆ ಬಿಡಬಾರ್ದು ಅಥವಾ ಜಾಸ್ತಿನೂ ಹಿಡಿಬಾರ್ದು ಸ್ಟಿಚಿಂಗ್ ಮಾಡೋ ಸಂದರ್ಭದಲ್ಲಿ. ಇಲ್ಲಿ ಎರಡು ಕಾಲು ಇಂಚಿದೆ. ಸೊ ಎರಡು ಕಾಲು ಇಂಚಿದೆ ಅಂದರೆ ಎರಡು ಮುಕ್ಕಾಲು ಇಂಚು, ಹಾಫ್ ಇಂಚ್ ಜಾಸ್ತಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಎರಡು ಮುಕ್ಕಾಲು ಇಂಚಿಗೆ ಮಾರ್ಕನ್ನು ಮಾಡಿಕೊಂಡು ಈ ರೀತಿ ಲೈನನ್ನು ಡ್ರಾ ಮಾಡ್ಕೊಳ್ಳಿ. ಇದಾದ ನಂತರ ನಮಗೆ ರೌಂಡ್ ಶೇಪ್ಗೋಸ್ಕರ ಓಕೆನಾ ಈ ರೀತಿ ಬರುತ್ತೆ. ಇಲ್ಲಿ ಬೇಕಾದರೆ ನೀವು ಸ್ವಲ್ಪ ಈ ರೀತಿ ಒಂದು ಗೆರೆ ಹೊರಗಡೆ ಬನ್ನಿ. ಇದು ಪರ್ಫೆಕ್ಟ್ ಆಗಿರುವಂಥ ನಿಮಗೆ ಬ್ಯಾಕ್ ಸೈಡ್ ಮಾರ್ಕಿಂಗ್ ಅನ್ನೋದು ಆಯಿತು. ಬನ್ನಿ ಇದನ್ನು ಕಟ್ಟಿಂಗನ್ನು ಮಾಡ್ಕೊಳ್ಳೋಣ.
ವೀಕ್ಷಕರೇ ಬನ್ನಿ ಈಗ ಫ್ರಂಟ್ ಯಾವ ರೀತಿ ಅಂತ ನೋಡೋಣ. ಫ್ರಂಟಲ್ಲಿ ಏನು ಮಾಡಬೇಕು ಅಂತಂದರೆ ಫಸ್ಟ್ ನಾವು ಮಾರ್ಜಿನನ್ನು ಬಿಟ್ಕೊಂಬಿಡೋಣ ಒಂದೂವರೆ ಇಂಚು. ಓಕೆ, ನಾವು ಒಂದೂವರೆ ಇಂಚಿಗೆ ಮಾರ್ಜಿನನ್ನು ಬಿಟ್ಕೊಳ್ತಾ ಇದ್ದೀನಿ. ಯಾಕೆ ಒಂದೂವರೆ ಇಂಚು ಮಾರ್ಜಿನ್ ಬಿಟ್ಕೊಳ್ಬೇಕು ಅಂತಂದರೆ ನಿಮಗೆ ವಿಡಿಯೋ ಎಂಡಲ್ಲಿ ಗೊತ್ತಾಗತ್ತೆ. ಈ ಒಂದೂವರೆ ಇಂಚು ಮಾರ್ಜಿನ್ ಬೇಕೇ ಬೇಕು ವೀಕ್ಷಕರೇ. ಇದಾದ ನಂತರ ಫಸ್ಟ್ ಶೋಲ್ಡರ್ ಶೋಲ್ಡರ್ ನಮಗೆ ಐದು ಮುಕ್ಕಾಲು ಇಂಚು ಇಟ್ಕೊಂಡಿದ್ದೀವಿ. ಸೇಮ್ ಶೋಲ್ಡರ್ ಇಲ್ಲಿ ಕೂಡ ಮೇಂಟೈನ್ ಮಾಡೋಣ. ಐದು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಅದೇ ರೀತಿ ಇಲ್ಲಿ ಐದು ಮುಕ್ಕಾಲು ಇಂಚಿಗೆ ಇನ್ನೊಂದು ಮಾರ್ಕ್ ಹಾಕ್ಕೊಳ್ಳಿ. ಆರ್ಮೋಲ್ ರೌಂಡ್ ಆರ್ಮೋಲ್ ರೌಂಡು ನಮಗೆ ಆರ್ಮೋಲ್ ಡೌನಿಂಗ್ ನಮಗೆ ಎಷ್ಟಿತ್ತು, ಐದು ಮುಕ್ಕಾಲು ಇಂಚೇ ಇತ್ತು. ಸೊ ಅದು ಕೂಡ ಐದು ಮುಕ್ಕಾಲು ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ಳಿ. ಓಕೆ, ಇದಾದ ನಂತರ ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇದೇ ನಮಗೆ ಅಪ್ಪರ್ ಚೆಸ್ಟ್ ಲೈನ್ ಕೂಡ ಆಯಿತು. ಇದಾದ ನಂತರ ಅಪ್ಪರ್ ಚೆಸ್ಟ್ ನಮಗೆ ಎಷ್ಟಿದೆ, ಎಂಟೂವರೆ ಇಂಚು ಬರುತ್ತೆ, ಮೂವತ್ತ್ನಾಲ್ಕು ಇಂಚ್ ಇರೋದ್ರಿಂದ. ಸೊ ಎಂಟೂವರೆ ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಇದಾದ ನಂತರ ನಮಗೆ ಇಲ್ಲಿ ಏನು ಮಾಡಬೇಕು ಅಂತಂದರೆ ಹಾಫ್ ಇಂಚು ಒಳಗಡೆ ಬರಬೇಕಾಗತ್ತೆ. ಎಷ್ಟು ಇಂಚು? ಹಾಫ್ ಇಂಚು. ಈ ಹಾಫ್ ಇಂಚ್ ಒಳಗಡೆ ಬರೋದ್ರಿಂದ ನಮಗೆ ಟಕ್ಸು ಪ್ಲಸ್ ಶೇಪ್ ಅಂತಕ್ಕಂಥದ್ದು ಎರಡೂ ಬರುತ್ತೆ. ಇಲ್ಲಿ ಶೇಪ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಫ್ರಂಟಲ್ಲಿ ಶೇಪ್ ಬೇಕೇ ಬೇಕಾಗತ್ತೆ ವೀಕ್ಷಕರೇ. ಇದರಿಂದ ಏನಾಗುತ್ತೆ, ಏನು ಸಮಸ್ಯೆ ಕ್ಲಿಯರ್ ಆಗುತ್ತೆ ನಮಗೆ ಅಂತಂದರೆ ಫ್ರಂಟಲ್ಲಿ ಲೂಸ್ ಲೂಸ್ ಆಗ್ತಕ್ಕಂಥದ್ದು ಮತ್ತು ರಿಂಕಲ್ಸ್ ಬರ್ತಕ್ಕಂಥದ್ದು ಎಲ್ಲವೂ ಕೂಡ ಈ ಒಂದು ಸಮಸ್ಯೆಯಿಂದ, ಈ ಒಂದು ಹಾಫ್ ಇಂಚ್ ನಾವು ಕೊಡೋದ್ರಿಂದ, ಅಡಿಷ್ನಲ್ ಕೊಡೋದ್ರಿಂದ ನಮಗೆ ಅವಾಯ್ಡ್ ಆಗುತ್ತೆ. ಈಗ ನೋಡಿ ನಮಗೆ ಆರ್ಮೋಲ್ ರೌಂಡ್ ಎಷ್ಟು ಬರ್ತಾ ಇದೆ, ಇಲ್ಲಿಂದ ಎಂಟು ಕಾಲು ಇಂಚು ಬರ್ತಾ ಇದೆ. ನಮಗೆ ಏಳು ಮುಕ್ಕಾಲು ಇಂಚು ಬ್ಯಾಕ್ ಸೈಡಲ್ಲಿ ಬರ್ತಾ ಇತ್ತು, ಈ ಫ್ರಂಟಲ್ಲಿ ಎಂಟು ಕಾಲು ಇಂಚು ಬರ್ತಾ ಇದೆ. ಇದರಲ್ಲಿ ಹಾಫ್ ಇಂಚ್ ನಾವಿಲ್ಲಿ ಟಕ್ಸನ್ನು ಹಿಡ್ಕೊಳ್ಬೇಕಾಗತ್ತೆ. ಇದು ಟಕ್ಸ್ ಯಾವ ರೀತಿ ಹಿಡ್ಕೊಳ್ಬೇಕು ನಾವು ಅಂತಕ್ಕಂಥದ್ದು ಸ್ಟಿಚಿಂಗಲ್ಲಿ ನಿಮಗೆ ತೋರಿಸ್ಕೊಡ್ತೇನೆ. ಇದಾದ ನಂತರ ಮೂರುವರೆ ಇಂಚು ಶೋಲ್ಡರ್ ಪಟ್ಟಿ ಬೇಕಾಗಿತ್ತು ಇಲ್ಲಿಂದ. ಸೊ ಮೂರುವರೆ ಇಂಚು ಶೋಲ್ಡರ್ ಪಟ್ಟಿಗೆ ನಾವು ಮಾರ್ಕನ್ನು ಹಾಕ್ಕೊಳ್ಳೋಣ. ಇಲ್ಲಿ ಎರಡು ಕಾಲು ಇಂಚು. ಇಲ್ಲಿ ನಾವು ಬ್ರಾಡ್ನೆಸ್ಗೋಸ್ಕರ ಫ್ರಂಟಲ್ಲಿ ಏನು ಮಾಡ್ತೀವಿ ಅಂದ್ ಮಾಡ್ತಾಯಿದ್ದೀವಿ ಅಂದರೆ ಜಾಸ್ತಿ ಬೇಡ, ಕಾಲು ಇಂಚು ಮಾತ್ರ ಇನ್ಕ್ರೀಸ್ ಮಾಡ್ಕೊಳ್ಳೋಣ.
ಓಕೆನಾ? ಅದಾದ ನಂತರ ಫ್ರಂಟ್ ಡೀಪ್ ನಮಗೆ ಬೇಕಾಗಿರುವಂಥದ್ದು ಆರೂವರೆ ಇಂಚು ಕರೆಕ್ಟಾಗಿ ಸಾಕು. ಸಾರಿ, ಏಳು ಇಂಚ್ ಏಳು ಇಂಚಿಗೆ ಇಟ್ಕೊಳ್ತಾ ಇದ್ದೀನಿ. ಏಳು ಇಂಚು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಇಲ್ಲಿ ಕೂಡ ಅಷ್ಟೇ ಶೇಪನ್ನು ಕೊಡಿ. ಓಕೆನಾ? ಇದಾದ ನಂತರ ನಮಗೆ ಬರುವಂಥದ್ದೇ ಡಾಟ್ ಪಾಯಿಂಟ್. ಡಾಟ್ ಪಾಯಿಂಟ್ ಬಂದು ಇವ್ರಿಗೆ ಒಂಬತ್ತೂವರೆ ಇಂಚಿಗೆ ಬೇಕಾಗತ್ತೆ. So half inch stitching margin shoulder ಹತ್ರ ಹೋಗುತ್ತೆ. ಸೊ ಹತ್ತು ಇಂಚಿಗೆ ನಾನು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಈ ಕಡೆ ಫ್ರಂಟಿಂದ ನಮಗೆ ಬೇಕಾಗಿರುವಂಥದ್ದು ಮೂರು ಮುಕ್ಕಾಲು ಇಂಚಿಗೆ ಬೇಕಾಗತ್ತೆ. ಸೊ ಮೂರು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಓಕೆನಾ? ಇಲ್ಲಿಂದ ಲೈನ್ನ ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇದು ನಮಗೆ ಫುಲ್ ಬಸ್ಟ್ ಲೈನ್ ಆಯಿತು. ಇದಾದ ನಂತರ ಡಾಟ್ ಪಾಯಿಂಟಿಂದ ಅಂಡರ್ ಬಸ್ಟಲ್ಲಿ ನಮಗೆ ಬೇಕಾಗಿರುವಂಥದ್ದು ಎರಡು ಇಂಚು ಬೇಕಾಗತ್ತೆ. ಸೊ ಸ್ಟಿಚಿಂಗ್ ಮಾರ್ಜಿನ್ನು ಸೇರಿದ್ರೆ ಎರಡೂವರೆ ಇಂಚು. ಸೊ ಎರಡಕ್ಕೂ ಸೇರಿ ಮಾರ್ಕನ್ನು ಹಾಕ್ಕೊಳ್ಳೇಬೇಕು. Stitching margin plus under bust line. ಓಕೆನಾ? ಇದು ಏನಾಗುತ್ತೆ ಅಂದರೆ ಪರ್ಫೆಕ್ಟಾಗಿ ನಮಗೆ ಮೆಜರ್ಮೆಂಟ್ ಅನ್ನೋದು ಸಿಕ್ಬಿಡುತ್ತೆ. ಇಲ್ಲಿ ಎಷ್ಟಿದೆ? ಮೂರು ಕಾಲು ಇಂಚು. ಸೊ ಮೂರು ಕಾಲು ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ಳಿ. ಇದಾದ ನಂತರ ನಮಗೆ ಇಲ್ಲಿ ಬರುವಂಥದ್ದು ಸೇಮ್ ಎಂಟೂವರೆ ಇಂಚು. ಓಕೆನಾ? ಎಂಟೂವರೆ ಇಂಚೆ ನಮಗೆ ಇಲ್ಲಿ ಬರುತ್ತೆ. ಮೂವತ್ತ್ನಾಲ್ಕು ಇಂಚೆ ಬೇಕು ಫುಲ್ ಬಸ್ಟು. ಸೊ ಅದರ ಲೈನ್ ಎಷ್ಟಿದೆ ಅಷ್ಟು ಇಟ್ಕೊಂಡು ಸ್ಟ್ರೇಟ್ ಲೈನ್ನ ಇಲ್ಲಿ ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಈಗ ನಮಗೆ ಸೊಂಟದ ಸುತ್ತಳತೆ ಎಷ್ಟಿದೆ? ವೆಸ್ಟ್ ಏಳು ಕಾಲು ಇಂಚು ಬೇಕಾಗುತ್ತೆ. ಸೊ ಇಲ್ಲಿ ಉಳಿದಿರ್ತಕ್ಕಂಥದ್ದು ಒಂದು ಕಾಲು ಇಂಚು ವೀಕ್ಷಕರೇ. ಸೊ ಒಂದು ಕಾಲು ಇಂಚನ್ನು ಈ ರೀತಿ ಡಬಲ್ ಫೋಲ್ಡ್ ಮಾಡಿಕೊಂಡು, ಓಕೆನಾ, ಇಲ್ಲಿ ನಮಗೆ ಅರ್ಧ ಈ ಕಡೆ ಅರ್ಧ ಈ ಕಡೆ ಇಡಬೇಕು. ಇಲ್ಲಿ ನಾವು ಅಡಿಷ್ನಲ್ ಏನು ಪಾಯಿಂಟನ್ನು ತೆಗೆದುಕೊಂಡಿದ್ದೀವಿ ಇಲ್ಲಿ ಅದನ್ನು ಸೇರಿಸ್ಕೊಳ್ಬೇಕು ವೀಕ್ಷಕರೇ. ಓಕೆನಾ? ಇಲ್ಲಿ ಅಡಿಷ್ನಲ್ ಪಾಯಿಂಟಲ್ಲಿ ನಾವು ಕಂಪಲ್ಸರಿ ಇದರಲ್ಲಿ ಇರುವಂಥದ್ದು ಏನಿದೆ ಆಫ್ ಅಂದರೆ ಮುಕ್ಕಾಲು ಇಂಚು ನಾವಿಲ್ಲಿ ಬಿಟ್ಕೊಳ್ಳೇಬೇಕು, ಸೇರಿಸ್ಕೊಳ್ಳೇಬೇಕು. ಓಕೆನಾ? ಸ್ಟಿಚಿಂಗ್ ಮಾರ್ಜಿನ್ ಒಂದು ಸೇರಿಸ್ಕೊಳ್ತೀವಿ ಅದರಲ್ಲಿ, ಸಾರಿ, ಇದನ್ನು ಸೇರಿಸ್ಕೊಂಡಾದಮೇಲೆ ಕಾಲು ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬೇಕಾಗತ್ತೆ. ಇಲ್ಲಿ ಕೂಡ ಅಷ್ಟೇ ಸ್ಟಿಚಿಂಗ್ ಮಾರ್ಜಿನ್ ನಮಗೆ ಕಾಲು ಇಂಚು ಬೇಕಾಗತ್ತೆ. ಈ ಪಾಯಿಂಟು ಈ ಪಾಯಿಂಟನ್ನು ಡ್ರಾ ಮಾಡ್ಕೊಳ್ಳಿ ಫ್ರಂಟಲ್ಲಿ. ಓಕೆನಾ?
ಈ ಇಲ್ಲಿ ನಾವೇನು ಅಡಿಷ್ನಲ್ ಬಟ್ಟೆ, ಎಕ್ಸಸ್ ಬಟ್ಟೆ ಏನು ಲೂಸಿಂಗ್ ಅಂತ ಏನು ಕೊಡ್ತಾ ಇದ್ದೀವಿ, ಈ ಡಾಟ್ ಪಾಯಿಂಟ್ ಏರಿಯಾದಲ್ಲಿ ಬರುವಂಥದ್ದನ್ನೇನು ಲೂಸಿಂಗ್ ಕೊಡ್ತಾ ಇದ್ದೀವಿ ವೀಕ್ಷಕರೇ. ಈ ರೀತಿ ಕೊಡೋದ್ರಿಂದ ಏನಾಗುತ್ತೆ ಅಂತಂದರೆ blouse ಪ್ರೆಸ್ಸಾಗಿ ಕುತ್ಕೊಳ್ಳೋದಿಲ್ಲ. ಓಕೆನಾ? ಪರ್ಫೆಕ್ಟಾಗಿ ನಿಮಗೆ ಕಪ್ ಶೇಪ್ ಅಂತಕ್ಕಂಥದ್ದು ಪರ್ಫೆಕ್ಟಾಗಿ ಬರುತ್ತೆ. ಓಕೆನಾ? ವೇರ್ ಮಾಡಲಿಕ್ಕೂ ಕೂಡ ಕಂಫರ್ಟಬಲ್ ಆಗಿ ಇರುತ್ತೆ. ಇಲ್ಲಿ ಇರುವಂಥ ಮೆಜರ್ಮೆಂಟ್ ಏನಿದೆ ಒನ್ ಸೈಡ್ ಮೆಜರ್ಮೆಂಟು ನಾವಿಲ್ಲಿ ಬಿಟ್ಕೊಳ್ಳೇಬೇಕು. ಅದಾದ ನಂತರ ಸ್ಟಿಚಿಂಗ್ ಮಾರ್ಜಿನ್ ಕಾಲು ಇಂಚು ಇಲ್ಲಿ ಕೊಡಲೇಬೇಕಾಗತ್ತೆ. ಈ ಸ್ಟಿಚಿಂಗ್ ಮಾರ್ಜಿನ್ ಇದು ಇಲ್ಲಿಗೆ ಬೀಳುತ್ತೆ, ಇಲ್ಲಿಂದ ಇದು ಇಲ್ಲಿಗೆ ಬರುತ್ತಲ್ಲ. ಸೊ ಫೋಲ್ಡ್ ಮಾಡಿ ನಾವು ಸ್ಟಿಚ್ ಮಾಡಿದಾಗ ಏನಾಗುತ್ತೆ ಅಂತಂದರೆ ಇದಿಷ್ಟು ಲೂಸಿಂಗ್ ಕಪ್ ಶೇಪ್ಗೋಸ್ಕರ ಬೇಕೇ ಬೇಕಾಗತ್ತೆ. ಸೊ ಹಾಗಾಗಿ ಈ ಪಾಯಿಂಟ್ ಅಂತಕ್ಕಂಥದ್ದು ನಮಗೆ ತುಂಬಾ ಇಂಪಾರ್ಟೆಂಟ್. ಇದಾದ ನಂತರ ನಮಗೆ ಶೇಪ್ ಅನ್ನೋದು ಬೇಕಾಗತ್ತೆ. ಶೇಪ್ ನಾವು ಎಷ್ಟು ಕೊಡ್ತೀವಿ, ಇಲ್ಲಿಂದ ಸ್ಟಿಚಿಂಗ್ ಮಾರ್ಜಿನಿಂದ ಇವೆರಡೂ ಸೆಂಟರ್ ಲೈನ್ಗೆ ನಮಗೆ ಕಪ್ ಶೇಪ್ ಬೇಕು ಅಂದರೆ ನಮಗೆ ಈ ಪಾಯಿಂಟ್ ಆಫ್ ವ್ಯೂಗೆ ನಾವು ಕಪ್ ಶೇಪನ್ನು ತೆಗೆದು ತೆಗೆದುಕೊಳ್ಬೋದು. ಓಕೆ, ಇಲ್ಲಿಂದನೇ ರೌಂಡ್ ಶೇಪನ್ನು ನಾವು ತೆಗೆದುಕೊಳ್ಬೋದು. ನಾನೀಗ ಜಸ್ಟ್ ಒಂದು ಕಾಲು ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಕಾಲು ಇಂಚು ಟಕ್ಸ್ ಬೇರೆ ಬರುತ್ತೆ. ಓಕೆನಾ? ಇದನ್ನು ಇಟ್ಕೊಂಡ್ಬಿಟ್ಟು ಈ ರೀತಿ ಶೇಪನ್ನು ಇಲ್ಲಿ ಕೊಟ್ಕೊಳ್ತಾ ಇದ್ದೀನಿ. ಓಕೆನಾ? ಇದಾದ ನಂತರ ಈ ಸೈಡ್ ಸೇಮ್ ನಾನು ಒಂದು ಇಂಚ್ ಮಾತ್ರ ಇಟ್ಕೊಳ್ತಾ ಇದ್ದೀನಿ ಶೇಪ್ಗೋಸ್ಕರ. ಓಕೆನಾ? ಇಲ್ಲಿ ಕೂಡ ಅಷ್ಟೇ ನೀವು ಈ ರೀತಿ ಇದನ್ನು ಬಳಸ್ಕೊಳ್ಬಹುದು. ನಿಮ್ಮ ಹತ್ರ ಕರ್ವ್ ಶೇಪ್ ಸ್ಕೇಲ್ ಇತ್ತು ಅಂದರೆ, ಇಲ್ಲ ಅಂದರೆ ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ, ಹ್ಯಾಂಡಿಂದ ನೀವು ಡ್ರಾ ಮಾಡ್ಕೊಳ್ಬಹುದು. ಓಕೆನಾ? ಇದಾಗಿತ್ತು ಶೇಪ್. ಇದಾದ ನಂತರ ಇಲ್ಲಿ ಕಟಿಂಗ್ ಮಾಡ್ಕೋಬೇಕಾದ್ರೆ ಎಚ್ಚರ ವಹಿಸ್ಕೊಂಡು ಕಟಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಓಕೆನಾ? ಇದೇ ಶೇಪನ್ನು ಇಲ್ಲಿಗೆ ತೆಗೆದುಕೊಂಡು ಬಂದೇ ಕಟಿಂಗ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಪಟ್ಟಿ ಬರ್ತಕ್ಕಂಥದ್ದು ನೋಡಿ ವೀಕ್ಷಕರೇ, ಪಟ್ಟಿ ಇವಾಗ ಕಟ್ ಮಾಡ್ತಕೊಳ್ತಕ್ಕಂಥದ್ದಲ್ಲ. ನಾವು ಸ್ಟಿಚಿಂಗ್ ಮಾಡೋ ಸಂದರ್ಭದಲ್ಲಿ ಕಪ್ ಶೇಪ್ ಎಲ್ಲಿಗೆ ಬರುತ್ತೋ ಇಲ್ಲಿ ಕಪ್ ಶೇಪ್ ಬರುತ್ತೆ. ಕಪ್ ಶೇಪ್ ಬಂದಮೇಲೆ ನಮಗೆ ಇಲ್ಲಿ ನೋಡಿ ಲೆಂತ್ ಟೋಟಲ್ ಎಷ್ಟು ಬರ್ತಾ ಇದೆ, ಇದ್ರ ಲೆಂತು ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ಲೆಕ್ಕ ಹಾಕಿ ಹನ್ನೊಂದುವರೆ ಇಂಚು ಲೆಂತ್ ಬರ್ತಾ ಇದೆ. ನಮಗೆ ಬೇಕಾಗಿರೋದು ಹದಿಮೂರುವರೆ ಇಂಚು, ಅಂದರೆ ಎರಡು ಇಂಚಿನ ಪಟ್ಟಿ ಇಲ್ಲಿ ಬಂದು ಕುತ್ಕೊಳ್ಳುತ್ತೆ ಅಥವಾ ಎರಡೂವರೆ ಇಂಚಿನ ಪಟ್ಟಿ ಬಂದು ಕುತ್ಕೊಳ್ಳುತ್ತೆ. ಓಕೆನಾ? ಇಲ್ಲಿ ನಮಗೆ ಟಕ್ಸ್ ಬರುತ್ತೆ ಇವೆರಡು ಸೆಂಟರ್ ಪಾಯಿಂಟಲ್ಲಿ. ಓಕೆನಾ? ಒಂದೂವರೆ ಇಂಚು ಇವೆರಡೂ ಸೆಂಟರ್ ಪಾಯಿಂಟಲ್ಲಿ ನಮಗೆ ಟಕ್ಸ್ ಬರುತ್ತೆ. ನೋಡಿ ಶೇಪ್ ಯಾವ ರೀತಿ ಇದೆ ಅದೇ ರೀತಿಯೇ ಶೇಪನ್ನು ನೀವು ಕೊಡಬೇಕಾಗತ್ತೆ.
ಓಕೆನಾ? ಇಲ್ಲಿಂದ ಇಲ್ಲಿಗೆ ನಮಗೆ ಬೇಕಾಗಿರುವಂಥ ಡಿಸ್ಟೆನ್ಸು ಎರಡೂವರೆ ಇಂಚಾದರೆ ಸಾಕಾಗುತ್ತೆ, ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ಅಥವಾ ಸೇರಿ ಎರಡೂವರೆ ಇಂಚ್. ಯಾಕಂದರೆ ಅಂಡರ್ ಬಸ್ಟೇ ಎರಡು ಇಂಚ್ ಬೇಕಾಗಿರೋದ್ರಿಂದ ಇಲ್ಲಿ ಎರಡೂವರೆ ಇಂಚಿಗೆ ಸಾಕಾಗತ್ತೆ. ಇಲ್ಲಿ ಒಂದು ಟಕ್ಸ್, ಇದಾದ ನಂತರ ಈ ಎರಡು ಸೆಂಟರ್ ಪಾಯಿಂಟ್ಗೆ ಎರಡೂವರೆ ಎರಡು ಮುಕ್ಕಾಲು ಇಂಚ್ ಇಲ್ಲಿಗೆ ಬರುತ್ತೆ. ಸೊ ಇದು ಪಾಯಿಂಟು ಕೂಡ ಇಲ್ಲಿಗೆ ಬಂದು ಸೇರಿಕೊಳ್ಳುತ್ತೆ. ಓಕೆನಾ? ನಿಮ್ಗೆ ಇನ್ನೊಂದು ಟಕ್ಸ್ ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗಲ್ಲ, ನಮಗೆ ಲೈನಿಂಗ್ ಎಲ್ಲಿ ಎಲ್ಲಿಗೆ ಬರ್ತಾ ಇದೆ ಗೊತ್ತಿಲ್ಲ ಅಂತಂದರೆ ಇಲ್ಲೇನು ಡಾಟ್ ಪಾಯಿಂಟ್ ಹಿಡಿದಿರ್ತೀರಲ್ವ ನೀವು, ಈ ಪಾಯಿಂಟ್ ಆಫ್ ವ್ಯೂನ ಇಟ್ಕೊಂಡು ನೀವು ಮಾರ್ಕೇನು ಹಾಕಿರ್ತೀರಿ ಇಲ್ಲಿ. ಓಕೆನಾ? ಅಂದರೆ ಇಲ್ಲೇನು ತೆಗೆದುಕೊಂಡಿರ್ತೀರಿ ಮುಕ್ಕಾಲು ಇಂಚು, ಅದನ್ನೇ ಇಲ್ಲಿ ಇಟ್ಕೊಳ್ಳಿ, ನಿಮ್ಗೆ ಸಿಗುತ್ತೆ. ಎಲ್ಲಿ ಮಾಡ್ಕೊಳ್ಬೇಕು ನಾವು ಮಾರ್ಕು ಅಂತಕ್ಕಂಥದ್ದು ಗೊತ್ತಾಗತ್ತೆ. ಓಕೆನಾ? ಇದನ್ನು ಸ್ಟ್ರೇಟ್ ಲೈನ್ನ ಹಾಕ್ಕೊಳ್ಳಿ. ಓಕೆನಾ? ನೀವು ಬೇಕಾದರೆ ಇಲ್ಲಿವರೆಗೂ ತೆಗೆದುಕೊಂಡು ಹೋಗ್ಬೋದು ಕಪ್ ಶೇಪನ್ನು, ನಿಮ್ಗೆ ಶೇಪ್ ಬೇಕು ಅಂತಂದರೆ. ಓಕೆನಾ? ಡಿಸ್ಟೆನ್ಸ್ ಅಲ್ಲಿಗೆ ನಾವು ಇಲ್ಲಿ ಏನು ಮಾಡ್ತಿದ್ದೀವಿ, ಇಲ್ಲಿಂದ ಈ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡ್ಕೊಳ್ಬಹುದು ನೀವು. ಕಪ್ ಶೇಪ್ ಪೂರ್ತಿ ನಿಮಗೆ ಶಾರ್ಪ್ನೆಸ್ ಆಗಿ ಬೇಕು ಅಂತಂದರೆ. ಓಕೆನಾ? ಇದಾದ ನಂತರ ಇಲ್ಲಿಂದ ನಮಗೆ ಡಾಟ್ ಪಾಯಿಂಟ್ ಅಂತಕ್ಕಂಥದ್ದು ಇಲ್ಲಿಗೆ ಬರುತ್ತೆ. ಇಲ್ಲಿ ಒಂದು ಡಾಟ್ ಪಾಯಿಂಟ್ ನಾವು ಹಿಡಿತೀವಿ. ಓಕೆನಾ? ಇಲ್ಲಿಂದ ಡಿಸ್ಟೆನ್ಸ್ ಇದು ಕೂಡ ಅಷ್ಟೇ ನಮಗೆ ಹತ್ತತ್ರ ಮೂರು ಇಂಚಿದ್ರೆ ಸಾಕಾಗುತ್ತೆ ಇಲ್ಲಿಂದ ಡಿಸ್ಟೆನ್ಸು. ಓಕೆನಾ? ಟೋಟಲ್ ನಾಲ್ಕು ಡಾಟ್ ಪಾಯಿಂಟ್ಸ್ ಆಯಿತು. ಓಕೆನಾ? I hope ಈ ವಿಡಿಯೋ ನಿಮಗೆ ತುಂಬ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಬೇಕಾದರೆ ಅಬ್ಸರ್ವ್ ಕೂಡ ಮಾಡಬಹುದು. ನಾವಿಲ್ಲಿ ಕ್ರಾಸ್ ಕಟಿಂಗ್ ಮಾಡ್ಕೊಂಡಿದ್ದೀವಿ, ಮುಕ್ಕಾಲು ಇಂಚು ಇಲ್ಲಿ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀವಿ ಬಟ್ಟೆ. ಎದಕ್ಕೆ ತೆಗೆದುಕೊಳ್ತೀವಿ ಅಂದರೆ ಇಲ್ಲಿ ನಾವು ಟಕ್ಸನ್ನು ಹಿಡಿತೀವಿ, ಸೊ ಅದಕ್ಕೆ ನಮಗೆ ಮಾರ್ಜಿನ್ ಬೇಕು ಅಂತ ಹೇಳಿದ್ದೆ. ಸೊ ಈ ರೀತಿ ಟಕ್ಸ್ ಅಂತಕ್ಕಂಥದ್ದು ಬಂದಾಗ, ಓಕೆನಾ, ಈ ರೀತಿ ಟಕ್ಸ್ ಅಂತಕ್ಕಂಥದ್ದು ನಾವು ಹಿಡ್ಕೊಂಡಾಗ ಏನಾಗುತ್ತೆ ಅಂತಂದರೆ ನಮಗೆ ಇಲ್ಲಿ ಕಪ್ ಶೇಪ್ ಬರುತ್ತೆ. ಸೊ ಕಪ್ ಶೇಪ್ ಬಂದಾಗ ನಮಗೆ ಇಲ್ಲಿ ಸ್ಟ್ರೇಟ್ ಲೈನ್ ಅಂತಕ್ಕಂಥದ್ದು ಕ್ಲಿಯರ್ ಆಗುತ್ತೆ. ಇಲ್ಲಿ ಕೂಡ ಒಂದು ಟಕ್ಸ್ ಅಂತಕ್ಕಂಥದ್ದು ಬರುತ್ತೆ. ಓಕೆನಾ? ಅಬ್ಸರ್ವ್ನ ಮಾಡ್ತಾ ಬಂದರು ಅಂತಂದರೆ ನೀವು ಈ ರೀತಿ ಚೆಕ್ಕನ್ನು ಮಾಡ್ಕೊಳ್ಬಹುದು. ಓಕೆನಾ? ಇಲ್ಲಿ ನಮಗೆ ಪಾಯಿಂಟ್ ಬರುತ್ತೆ. ಸೊ ಈ ರೀತಿ ಬಂದರೆ ಇಲ್ಲಿ ನಮಗೆ ಸ್ಟ್ರೇಟಾಗಿ ಕೂತ್ಕೊಳ್ಳುತ್ತೆ. ಇದಾದ ನಂತರ ಇದು ನಮಗೆ ಈ ರೀತಿ ಬಂದು ಕೂತ್ಕೊಳ್ಳುತ್ತೆ. ಆಗ ನಮಗೆ ಸೆಂಟರ್ ಪಾಯಿಂಟ್ ಅಂತಕ್ಕಂಥದ್ದು ಸ್ಟ್ರೇಟ್ ಲೈನ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಒಂದು ವೇಳೆ ನಾವು ಇಲ್ಲಿ ಈ ಎಕ್ಸ್ಟ್ರಾ ಬಟ್ಟೆ ಬಿಡಲಿಲ್ಲ ಅಂತಂದರೆ ಏನಾಗುತ್ತೆ ಅಂತಂದರೆ ನೋಡ್ಬೋದು ನೀವು ಎಷ್ಟು ಕ್ರಾಸ್ ಇದೆ, ಹಾಂ, ಇವಾಗ ಎಷ್ಟು ಕ್ರಾಸ್ ಇದೆ ಇಲ್ಲಿ, ಏನು ಎಕ್ಸ್ಟ್ರಾ ಕಾಣ್ತಾ ಇದೆ ನಿಮಗೆ, ಕ್ರಾಸಾಗಿ ಏನು ಕಾಣ್ತಾ ಇದೆ, ಈ ಎಕ್ಸ್ಟ್ರಾ ಕ್ರಾಸ್ ಅನ್ನೋದು ಕ್ರಾಸಾಗಿ ನಿಮಗೆ ಈ ರೀತಿ ಬರುತ್ತೆ ಶೇಪ್ ಅಂತಕ್ಕಂಥದ್ದು. ಓಕೆನಾ? ಇದು ಇಲ್ಲ ಅಂದರೆ ಈ ರೀತಿ ಇರುತ್ತೆ, ಹೌದಾ? ಈ ರೀತಿ ಸ್ಟ್ರೇಟಾಗಿ ನಿಮಗೆ ಇರುತ್ತೆ. ಇಲ್ಲಿ ಸ್ಟ್ರೇಟಾಗಿದ್ದಾಗ ಏನಾಗುತ್ತೆ ಅಂತಂದರೆ ನಾವು ಈ ರೀತಿ ಹಿಡ್ಕೊಂಡಾಗ ಇಷ್ಟು ಓಪನ್ ಅಪ್ ಆಗಿ ನಿಮಗೆ ಕಾಣುತ್ತೆ. ಓಕೆನಾ? ನಿಮಿಷ. ಈ ರೀತಿ ಹಿಡ್ಕೊಂಡು, ಇದು ಸ್ಟ್ರೇಟ್ ಲೈನ್ ಇದೆಯಲ್ಲ, ನಾವು ಟಕ್ಸನ್ನು ಈ ರೀತಿ ಹಿಡ್ಕೊಂಡಾಗ ನಮಗೆ ಇಷ್ಟು ಭಾಗ ಅಂದರೆ ಎಷ್ಟು ಭಾಗ, ಇಲ್ಲಿ ಕಾಲು ಇಂಚು ಅಂತಕ್ಕಂಥದ್ದು ನಮಗೆ ಹೊಡೆತ ಬಿತ್ತು ಅಂತಂದರೆ ಟೋಟಲ್ ಅರ್ಧ ಇಂಚು ಹೊಡೆತ ಬಿದ್ದಂಗೆ ಆಗುತ್ತೆ. ಸೊ ಹಾಗಾಗಿ ನಮಗೆ ಪ್ರೆಸ್ಸಾಗಿ ಕುತ್ಕೊಳ್ಳುವಂತಹ ಚಾನ್ಸಸ್ ನೂರಕ್ಕೆ ನೂರು ಇರುತ್ತೆ. ಓಕೆನಾ? I hope ನಿಮ್ಗೆ ಅರ್ಥ ಆಯ್ತು ಅಂತ ಅಂದ್ಕೊಂಡಿದ್ದೀನಿ.